Pratidina Devara Vakya.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯ ಆರು ಮತ್ತು ಏಳನೆಯ ವಾಕ್ಯಗಳು. ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬಂದದ್ದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನವಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂಬುದಾಗಿ ಎಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಯೇಸು ಕ್ರಿಸ್ತನು ದೇವರಾಗಿ ಪರಲೋಕದಲ್ಲಿ ಅಧಿಕಾರವುಳ್ಳವನಾಗಿ ಎಲ್ಲ ದೂತರು ಕೂಡ ಆರಾಧಿಸತಕ್ಕಂಥ ಶ್ರೇಷ್ಠವಾದಂಥ ಸ್ಥಾನದಲ್ಲಿದ್ದರೂ ಕೂಡ ಮನುಷ್ಯರ ಮೇಲಿಟ್ಟಂಥ ಪ್ರೀತಿಯ ನಿಮಿತ್ತ ತಂದೆಯ ಉದ್ದೇಶವನ್ನು ನೆರವೇರಿಸುವುದಕ್ಕಾಗಿ ತನ್ನನ್ನು ತಾನೇ ಬರಿದು ಮಾಡಿಕೊಂಡು ದಾಸನ ರೂಪವನ್ನ ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಮನುಷ್ಯನಿಗೆ ಸದೃಶನಾದ ಕೂಡಲೇ ಆತನ ತಗ್ಗಿಸಿಕೊಳ್ಳುವಿಕೆ ಅಲ್ಲಿಯೇ ಮುಗಿದು ಹೋಗಿಲ್ಲ. ಆತನಿಂದ ಸೃಷ್ಟಿಸಲ್ಪಟ್ಟಂತ ಮನುಷ್ಯರು ಪಾಪಿಗಳಾಗಿ ಜೀವಿಸಿ ಆತನನ್ನೇ ಹಿಂಸೆ ಪಡಿಸುವಾಗ, ವೇದನೆ ಪಡಿಸುವಾಗ, ನಿಂದಿಸುವಾಗ, ಅವಮಾನ ಪಡಿಸುವಾಗ, ಇಲ್ಲ ಸಲ್ಲದ ಆಪಾದನೆಗಳನ್ನು ಹೊರಿಸುವಾಗ, ಹಗೆ ಮಾಡುವಾಗ, ದ್ವೇಷಿಸುವಾಗ, ತಿರಸ್ಕರಿಸಿ ಬಿಡುವಾಗ ಕೂಡ ಆತನು ತನ್ನನ್ನು ತಗ್ಗಿಸಿಕೊಂಡನು. ತಂದೆಯ ಉದ್ದೇಶದ ನೆರವೇರುವಿಕೆಗೆ ಆತನ ಪ್ರೀತಿಯನ್ನ ಸ್ಪಷ್ಟವಾಗಿ ತೋರ್ಪಡಿಸುವುದಕ್ಕಾಗಿ ಎಷ್ಟರ ಮಟ್ಟಿಗೆ ತಗ್ಗಿಸಿಕೊಳ್ಳುವುದಕ್ಕೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಯೇಸು ಕ್ರಿಸ್ತನು ತನ್ನನ್ನೇ ತಗ್ಗಿಸಿಕೊಂಡನು. ಆದ್ದರಿಂದಲೇ ಆತನಿಗೆ ಶಿಲುಬೆಯ ಮರಣದವರೆಗೂ ಕೂಡ ವಿಧೇಯನಾಗುವುದಕ್ಕೆ ಸಾಧ್ಯವಾದದ್ದು. ಆ ಮರಣವನ್ನ ಅನುಭವಿಸಿ ಪುನರುತ್ಥಾನನಾಗಿ ಎದ್ದು ಇಡೀ ಲೋಕಕ್ಕೆ, ಎಲ್ಲ ಜನರಿಗೆ ರಕ್ಷಣೆಯನ್ನು ಉಂಟು ಮಾಡುವಂತೆ ವಿಷಯಗಳು ಬದಲಾದವು. ಅಂದರೆ ಯೇಸು ಕ್ರಿಸ್ತನಲ್ಲಿದ್ದಂಥ ತಗ್ಗಿಸಿಕೊಳ್ಳುವಿಕೆ ಎಷ್ಟರ ಮಟ್ಟಿಗಿನದು ಎಂಬುದನ್ನು ನಾವು ಊಹಿಸಿಕೊಳ್ಳುವುದಕ್ಕೂ ಕೂಡ ಸಾಧ್ಯವಿಲ್ಲ. ನಮ್ಮಿಂದ ಆ ರೀತಿಯಂಥ ತಗ್ಗಿಸಿಕೊಳ್ಳುವಿಕೆ ನಾವು ಯೋಚಿಸೋದಕ್ಕೂ ಕೂಡ ಸಾಧ್ಯವಿಲ್ಲ. ಸಾಧಾರಣವಾದಂಥ ಮನುಷ್ಯರು ಇಂದು ಸತ್ತರೆ ನಾಳೆ ಮಣ್ಣಾಗುವಂಥವರು ಎಷ್ಟರ ಮಟ್ಟಿಗೆ ನಾವು ಉಬ್ಬಿಕೊಳ್ಳುತ್ತೇವೆ, ಎಷ್ಟರ ಮಟ್ಟಿಗೆ ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುತ್ತೇವೆ. ನಾನಿದನ್ನು ಮಾಡಬೇಕಾ, ನಾನೀ ರೀತಿ ಮಾಡಬೇಕಾ, ನಾನೀ ರೀತಿಯಾಗಿರಬೇಕಾ, ನಾನು ಬಿಟ್ಟು ಕೊಡಬೇಕಾ ಎಂಬುದಾಗಿ ಹಲವಾರು ಕಾರ್ಯಗಳಲ್ಲಿ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗದೆ ಹಿಂಜಾರುವಂಥ ಅವಸ್ಥೆಯಲ್ಲಿ ನಾವಿದ್ದೇವೆ. ಹೀಗಿರುವಾಗ ನಾವು ಹೇಗೆ ಕ್ರಿಸ್ತನೊಂದಿಗೆ ಪರಲೋಕ ರಾಜ್ಯವನ್ನು ಸೇರುವುದಕ್ಕೆ ಸಾಧ್ಯ? ಆತನ ಸಿಂಹಾಸನದಲ್ಲಿ ಹೇಗೆ ಕೂತುಕೊಳ್ಳುವುದಕ್ಕೆ ಸಾಧ್ಯ? ಆತ ನಮಗೋಸ್ಕರ ಇಟ್ಟಿರುವಂಥ ಶ್ರೇಷ್ಠ ಭಾಗ್ಯಗಳನ್ನು ಹೇಗೆ ಹೊಂದುವುದಕ್ಕೆ ಸಾಧ್ಯ? ಈ ದಿವಸ ಕ್ರಿಸ್ತನಲ್ಲಿ ಇದ್ದಂಥ ಒಂದು ವಿಧೇಯತೆ, ಆ ಒಂದು ಸಮರ್ಪಣೆ ನಮ್ಮಲ್ಲಿ ಕೂಡ ಇರಬೇಕಾದದ್ದು ಬಹಳ ಪ್ರಾಮುಖ್ಯ ಎಂಬುದನ್ನು ತಿಳಿದು, ಯೇಸು ಕ್ರಿಸ್ತನೇ ಅಷ್ಟೆಲ್ಲ ಮಾಡಿರುವಾಗ ನಾವು ಸಾಧಾರಣ ಮನುಷ್ಯರು, ನಾವು ನಮ್ಮನ್ನು ತಗ್ಗಿಸಿಕೊಂಡು ತಂದೆಯ ಚಿತ್ತವನ್ನು ನೆರವೇರಿಸುವುದರಲ್ಲಿ ಯಾವುದೇ ದೊಡ್ಡಸ್ತಿಕೆ ಇಲ್ಲ. ನಮ್ಮನ್ನು ಪೂರ್ಣವಾಗಿ ತಗ್ಗಿಸಿಕೊಂಡು ದೇವರ ಚಿತ್ತ ಏನಿದೆಯೋ ಅದು ಪೂರ್ಣವಾಗಿ ನೆರವೇರುವುದಕ್ಕೆ ನಮ್ಮನ್ನು ಸಮರ್ಪಿಸಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ ನಡೆದುಕೊಳ್ಳುವುದಾದರೆ ಖಂಡಿತವಾಗಿ ಯೇಸು ಕ್ರಿಸ್ತನ ಜೀವಿತ ಯಾವ ರೀತಿಯಾಗಿ ಪೂರ್ಣವಾಗಿ ಜಯಶಾಲಿಯಾಗಿ ಎಲ್ಲಕ್ಕಿಂತ ಉನ್ನತವಾದಂಥ ಸ್ಥಾನಕ್ಕೇರಿತೋ ಅದೇ ರೀತಿಯಾಗಿ ನಮ್ಮ ಜೀವಿತವೂ ಕೂಡ ಕರ್ತನಿಂದ ಶ್ರೇಷ್ಠವಾಗಿ ಆಶೀರ್ವದಿಸಲ್ಪಡುವಂತೆ ಲೋಕವನ್ನ, ಜಡವನ್ನ, ಸೈತಾನನ್ನ ಜಯಿಸಿ ಪೂರ್ಣ ಜಯಶಾಲಿಗಳಾಗುವಂತೆ ವಿಷಯಗಳು ಬದಲಾಗಲಿವೆ. ಆದ್ದರಿಂದ ಕ್ರಿಸ್ತನಲ್ಲಿ ಇದ್ದಂಥ ಅದೇ ವಿಧೇಯತೆ, ಅದೇ ಸಮರ್ಪಣೆ, ತಂದೆಯ ಉದ್ದೇಶವನ್ನು ನೆರವೇರಿಸಬೇಕೆಂಬಂತ ಆ ಒಂದು ದೃಢವಾದಂಥ ನಿಶ್ಚಯ ನಮ್ಮಲ್ಲಿ ಕೂಡ ಇರುವಂತೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ಯೇಸು ಕ್ರಿಸ್ತನ ಮಾದರಿಯನ್ನ ಅಪ್ಪ ನಮಗೆ ಸ್ಪಷ್ಟವಾಗಿ ತೋರಿಸಿದ್ದೀಯ. ಅಪ್ಪ, ಆತನು ದೇವರಿಗೆ ಸರಿ ಸಮಾನನಾದಂತಹ ಶ್ರೇಷ್ಠ ಪದವಿಯಲ್ಲಿದ್ದರೂ ಕೂಡ ಅದನ್ನು ಬಿಟ್ಟು ತನ್ನನ್ನು ಬರಿದು ಮಾಡಿಕೊಂಡು ತಗ್ಗಿಸಿಕೊಂಡು ದಾಸನ ಅವತಾರದಲ್ಲಿ ಅಪ್ಪ ಭೂಲೋಕದಲ್ಲಿ ಕರ್ತನೆ ಮನುಷ್ಯರಿಗೆ ಸದೃಶನಾದನು. ಮನುಷ್ಯರಿಂದ ಕೂಡ ನಿಂದೆ ಅವಮಾನಗಳನ್ನು ಸಹಿಸಿ ಬಾಧಿಸಲ್ಪಟ್ಟು ಶಿಲುಬೆಯ ಮರಣಕ್ಕೂ ಕೂಡ ತನ್ನನ್ನು ಒಪ್ಪಿಸಿ ಕೊಟ್ಟನು. ನಮ್ಮ ಜೀವಿತ ಕರ್ತನೆ ಅಂತಹ ಒಂದು ವಿಧೇಯತೆಗೆ ಸಮರ್ಪಿಸಿಕೊಟ್ಟು ನಾವು ಮುನ್ನಡೆಯೋದಕ್ಕೆ ಸಹಾಯ ಮಾಡು. ತಂದೆಯ ನಿಮ್ಮ ಚಿತ್ತವನ್ನು ನೆರವೇರಿಸೋದಕ್ಕೆ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಏನು ಮಾಡಬೇಕೆಂಬುದಾಗಿದ್ದೀರೋ, ಏನು ನೆರವೇರಿಸಬೇಕೆಂಬುದಾಗಿದ್ದೀರೋ ಅದನ್ನು ಪ್ರಕಟಪಡಿಸಿ ಅಪ್ಪ. ನಿಮ್ಮ ವಿಶೇಷವಾದ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಾವಲ್ಲ, ನಮ್ಮಲ್ಲಿ ಅಪ್ಪ ನೀವೇ ಕಾರ್ಯ ಮಾಡಿ, ನೀವೇ ಮಹಿಮೆಗೊಳ್ಳಿ. ಪೂರ್ಣವಾಗಿ ನಿಮ್ಮ ಚಿತ್ತಕ್ಕೆ ಸಮರ್ಪಿಸ್ತಾ ಅದನ್ನ ಜೀವಿತಗಳನ್ನು ಆಶೀರ್ವದಿಸಿರಿ, ಅಭಿವೃದ್ಧಿಯನ್ನುಂಟು ಮಾಡಿ. ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.